ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಶ್ರೇಷ್ಠ ಮಾಡಿದ ಮಹಾಕರ್ಮಕ್ಕೆ ಮಹಾ ಪ್ರತಿಫಲವನ್ನು ಅನುಭವಿಸಲೇಬೇಕಾಗತ್ತೆ. ಇತ್ತ ಕಡೆ ಶ್ರೇಷ್ಠ ಭಾಗ್ಯಗೆ ಅಸಿಸ್ಟೆಂಟ್ ಆಗ್ತಿದ್ದಾರೆ. ಭಾಗ್ಯ ಜೊತೆ ಸೇರಿಕೊಂಡು ಭಾಗ್ಯ ಜೊತೆಯಲ್ಲೇ ಕೆಲಸ ಮಾಡ್ತಾ ಭಾಗ್ಯಗೆ ಟಕ್ಕರ್ ಕೊಡೋಕೆ ಮುಂದಾಗ್ತಿದ್ದಾರೆ ಶ್ರೇಷ್ಠ. ಹಾಗಾದರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರೇಷ್ಠ ರೆಬಲ್ ಆಗಿದ್ದಾರೆ because ಇಲ್ಲಿ ತಾಂಡವ್ ಭಾಗ್ಯ ಜೊತೆ ಕ್ಲೋಸ್ ಆಗ್ತಿರ್ಬೋದು ಅಂತ ಹೇಳಿ ಶ್ರೇಷ್ಠಗೆ ಅನ್ಸುತ್ತೆ. ಯಾಕಂದರೆ ಭಾಗ್ಯ ಆ ಒಂದು ಇಂಟರ್ವ್ಯೂನಲ್ಲಿ ಪಾಸ್ ಆಗಿ ಆ ಒಂದು ಟ್ರಸ್ಟ್ನಲ್ಲಿ ಎಮ್ ಡಿ ಆಗಿ ಆಯ್ಕೆ ಆಗಿದ್ದಾರೆ ಅನ್ನೋ ವಿಷಯ ತನ್ವಿ ಮುಖಾಂತರ ಶ್ರೇಷ್ಠಗೆ ಗೊತ್ತಾಗುತ್ತೆ. ಈ ವಿಷಯ ತಿಳಿದಂತಹ ಶ್ರೇಷ್ಠ ಹುಚ್ಚಿ ಆಗ್ತಾಳೆ. ತಾಂಡವ್ ಬರ್ತಿದ್ದಾಗೆ ಕೆಂಡ ಕಾರ್ತಾಳೆ. ಅದಕ್ಕೆ ತಾಂಡವ್ ನಾನೇನು ಮಾಡಲಿ, ಅವಳನ್ನು ನಾನು ಆಯ್ಕೆ ಮಾಡಿದ್ದಲ್ವಲ್ಲ, ಅವಳು ಇಂಟರ್ವ್ಯೂಯಿಂದ ಪಾಸಾಗಿ ಅದಕ್ಕೆ ಆಯ್ಕೆ ಆಗಿದ್ದಾಳೆ, ನಾನೇನು ಮಾಡೋಕ್ಕಾಗತ್ತೆ ಅಂದಾಗ ಕೆಲಸ ಬಿಟ್ಬಿಡು ಅಂತ ಶ್ರೇಷ್ಠ ಹೇಳ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಡ್ರೀಮ್ ಜಾಬ್ನ ಬಿಡೋಕ್ಕಾಗೋದಿಲ್ಲ, ನೀನು ಬಿಡ್ತೀಯಾ, ನಾನು ಸಾವಿರ ಬಾರಿ ಹೇಳಿದ್ದೇನಲ್ವ ನಿನಗೆ, ನೀನು ಕೆಲಸ ಬಿಡು ಅಂತ ತಾಂಡವ್ ಹೇಳಿದ ತಕ್ಷಣ ರಿಸೈನ್ ಕೊಟ್ಬಿಡ್ತಾಳೆ ಶ್ರೇಷ್ಠ. ಈಗ ನೀನು ಬಿಡು, ಈಗ ನೀನು ಬಿಡು ಅಂತ ಶ್ರೇಷ್ಠ ಪ್ರಶ್ನೆ ಮಾಡಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಡ್ರೀಮ್ ಜಾಬ್ನ ನಾನು ಬಿಡೋಕ್ಕಾಗೋದಿಲ್ಲ, ಸುಮ್ಮನೆ ವಿನಾಕಾರಣ ಇದನ್ನು ಇಟ್ಕೊಂಡು ಖ್ಯಾತ ತೆಗಿಬೇಡ ಅಂತ ತಾಂಡವ್ ಹೇಳ್ತಾರೆ. ಇದರಿಂದ ರುಚಿಗೆ ತಂದ ಶ್ರೇಷ್ಠ ನನಗೆ ಗೊತ್ತದ ಭಾಗ್ಯ, ನೀನು ಬೇಕು ಅಂತಾನೆ ಅಲ್ಲಿಗೆ ಸೇರ್ಕೊಂಡಿರೋದಲ್ವ, ನನ್ನ ನೆಮ್ಮದಿ ಹಾಳು ಮಾಡೋದಕ್ಕೆ, ನನ್ನ ಗಂಡನ ಮತ್ತೆ ಬುಟ್ಟಿಗೆ ಹಾಕೊಳ್ಳೋದಕ್ಕೆ. ನನಗೆ ಗೊತ್ತದ ಯಾವುದೇ ಕಾರಣಕ್ಕೂ ನಿನ್ನ ಆಟ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಅಡುಗೆ ಮಾಡ್ಕೊಂಡಿದ್ದಿದ್ರೆ ಆಗ್ತಿತ್ತು, ಆದರೆ ವಿನಾಕಾರಣ ನನ್ನ ಸಂಸಾರಕ್ಕೆ ತಲೆ ಹಾಕಿ ತಪ್ಪು ಮಾಡಿಬಿಟ್ಟೆ, ಇನ್ನೂ ನೀನು ಅನುಭವಿಸ್ಬೇಕಾಗತ್ತೆ. ಇಷ್ಟು ದಿನ ನಡೆದಿದ್ದ ಆಟ ಆದರೆ ಇನ್ನು ಮುಂದೆ ನಡೆಯೋದು ಯುದ್ಧ ಅಂತ ಹೇಳಿ ಶ್ರೇಷ್ಠ ತನ್ವಿಯನ್ನು ಇಲ್ಲಿ ಭಾಗ್ಯ ವಿರುದ್ಧ ಎತ್ಕಟ್ಟೋಕೆ ಮುಂದಾಗ್ತಿದ್ದಾಳೆ. ಜೊತೆಗೆ ಇಲ್ಲಿ ತನ್ವಿ ಸಸ್ಪೆಂಡ್ ಆಗಿದ್ದ ವಿಷಯನೂ ಕೂಡ ಭಾಗ್ಯಕ್ಕೆ ತಿಳಿಸೋ ಪ್ರಯತ್ನವನ್ನು ಶ್ರೇಷ್ಠ ಮಾಡ್ತಾಳೆ. ಈ ಕಡೆ ಬೇರೆ ಯಾರೋ ಒಬ್ರು ಕಾಲ್ ಮಾಡಿ ಭಾಗ್ಯಕ್ಕೆ ತನ್ವಿ ಸಸ್ಪೆಂಡ್ ಆಗಿದ್ಲು ಅನ್ನೋ ವಿಷಯನ ಭಾಗ್ಯಕ್ಕೆ ಹೇಳ್ತಾರೆ. ಭಾಗ್ಯಕ್ಕೆ ವಿಷಯ ಗೊತ್ತಾಗಿದ್ದ ಮನೆಯವ್ರು ಎಲ್ಲರ ಮುಂದೆ ತನ್ವಿನ ಪ್ರಶ್ನೆ ಮಾಡ್ತಾರೆ. ತನ್ವಿ ಕೂಡ ಹೌದು ಅಂತ ಬಬ್ಕೊಂಡಿದ್ದಾಗ, ಏನಿದು ತನ್ವಿ ಈ ರೀತಿ ಸತ್ಯನ ಮುಚ್ಚಿಟ್ಬಿಟ್ಟಿಯ, ನಾನು ನನ್ನ ಮಗಳು ಯಾವ್ದನ್ನ ಕೂಡ ನನ್ನ ಹತ್ರ ಮುಚ್ಚಿಡೋಲ್ಲ ಅಂತ ಹೇಳ್ಕೊಂಡು ಬರ್ತಿದ್ರೆ ನೀನು ಈ ರೀತಿ ಮಾಡಿಬಿಟ್ಟಿಯಲ್ಲ ತನ್ವಿ ಅಂದಾಗ, ಸಾರಿ ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡು ಅಂದಾಗ, ನೋಡು ಮಕ್ಕಳೇ ಖಂಡಿತವಾಗ್ಲೂ ಇಂಥ ಟೈಮಲ್ಲಿ ಈ ರೀತಿಯೆಲ್ಲ ಆಗತ್ತಾ, ಹಾಗಾದ ಮಾತ್ರಕ್ಕೆ ತಪ್ಪು ಮಾಡದೇ ಇರೋನು ಮನುಷ್ಯ ಅಲ್ಲ ಅಂತ ಹೇಳೋದಿಲ್ಲ, ತಪ್ಪು ಮಾಡ್ತಾನೆ ಮನುಷ್ಯ, ಆದರೆ ತಪ್ಪನ್ನು ತಿದ್ಕೊಂಡು ನಡಿಬೇಕು ಆಯಿತಾ ಅಂತ ಹೇಳಿ ಭಾಗ್ಯ ಮಕ್ಕಳಿಗೆ ಬುದ್ಧಿ ಹೇಳ್ತಾರೆ. ಇದರಿಂದಾಗಿ ಕುಸುಮರು ನೋಡು, ನಮ್ಮ ಭಾಗ್ಯಗಿಂತ ಬೇರೆ ಯಾರೂ ಕೂಡ ಬೇಕಾಗಿಲ್ಲ, ಮಗಳನ್ನ ಇಷ್ಟು ನಾಜೂಕವಾಗಿ ಅವಳು ತಪ್ಪು ಏನು ಅನ್ನೋದನ್ನು ಅರಿವು ಮಾಡ್ಬಿ ಮಾಡಿಸ್ಬಿಟ್ಲು ನೋಡು ಅಂತ ಹೇಳ್ತಾರೆ ಕುಸುಮವರು. ನಂತರ ಈ ಕಡೆ ಭಾಗ್ಯ ಸರಿ ಆಯಿತು ತನ್ವಿ, ನಾಳೆ ನಾನು ನಿಮ್ಮ ಪ್ರಿನ್ಸಿಪಲ್ ಹತ್ರ ಬಂದು ಸಸ್ಪೆಂಡ್ನ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಹೇಳಿದಾಗ ಇಲ್ಲಿ ತನ್ವಿ ಬೇಡಮ್ಮ, ಅದರ ಅವಶ್ಯಕತೆ ಇಲ್ಲ, ಯಾಕಂದರೆ ಸಸ್ಪೆಂಡ್ ಕ್ಯಾನ್ಸಲ್ ಆಗೋಗಿದೆ ಅಂತ ಹೇಳಿ ತನ್ವಿ ಹೇಳ್ತಾರೆ. ಅಚ್ಚರಿ ಆಗುತ್ತೆ ಭಾಗ್ಯಕ್ಕೆ, ಪೇರೆಂಟ್ ಕರ್ಕೊಂಡು ಬರಬೇಕು ಅಂತ ಹೇಳಿದರು ಪ್ರಿನ್ಸಿಪಲ್, ಅಂಥದ್ರಲ್ಲಿ ಅದು ಹೇಗೆ ಇದು ಕ್ಯಾನ್ಸಲ್ ಆಗ್ಲಿಕ್ಕೆ ಸಾಧ್ಯ ಅಂತ ತನ್ವಿನ ಪ್ರಶ್ನೆ ಮಾಡ್ತಾರೆ. ಆಗ ಇಲ್ಲಿ ತನ್ವಿ ಏನಪ್ಪ ಮಾಡಲಿ, ಅಪ್ಪ ಒಂದು ಈ ಒಂದು ಸಸ್ಪೆಂಡ್ನ ಕ್ಯಾನ್ಸಲ್ ಮಾಡಿದರು ಅಂತ ಹೇಳ್ಬಿಡ್ಲ, ಇಲ್ಲ ಈಗ ತಾನೇ ಅಮ್ಮ ಯಾವುದೇ ವಿಷಯ ಮುಚ್ಚಿಡಬಾರ್ದು ಅಂತ ಹೇಳ್ದಾಳೆ, ಮತ್ತೆ ಮುಚ್ಚಿಟ್ರೆ ಬೇಜಾರು ಮಾಡ್ಕೋತಾಳೆ, ಇಲ್ಲ ಸತ್ಯ ಹೇಳ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅದು ಅಮ್ಮ ಅಪ್ಪ ಬಂದಿದ್ರು, ಅಪ್ಪನೇ ಸಸ್ಪೆಂಡ್ ಕ್ಯಾನ್ಸಲ್ ಮಾಡಿಸಿದ್ರು ಅಂದಾಗ ಇಲ್ಲಿ ಕುಸುಮವ್ರಿಗೆ ನಂಬೋಕ್ಕಾಗೋದಿಲ್ಲ. ಅದನ್ನು ಏನು ಮಾತಾಡ್ತಿದ್ಯಾ, ಖಂಡಿತವಾಗ್ಲೂ ನನ್ನ ಮಗ ಇಂಥ ಕೆಲಸ ಮಾಡೋನು ಅಲ್ವೇ ಅಲ್ಲ, ಅವ್ನು ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಪ್ರೋತ್ಸಾಹಿಸೋದಿಲ್ಲ, ಅವ್ನು ಸರಿಯಾಗಿ ನಿನ್ನನ್ನು ಬೈದಿರ್ತಾನೆ, ಖಂಡಿತವಾಗ್ಲೂ ಅವ್ನು ನಿನ್ನ ಜೊತೆ ಬಂದಿರೋದಿಲ್ಲ ಅಂತ ಕುಸುಮವ್ರು ಹೇಳಿದಾಗ ಹೌದು ಪಪ್ಪ ಸ್ಟಾರ್ಟಿಂಗಲ್ಲಿ ಬರಲ್ಲ ಅಂತಲೇ ಹೇಳಿದರು, ಆದರೆ ನಂತರ ಶ್ರೇಷ್ಠ ಆಂಟಿ ಅಪ್ಪನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬಂದರು ಅಂತ ತನ್ವಿ ಹೇಳ್ತಿದ್ದಾಗೆ ರೊಚ್ಚಿಗೆದ್ದಂಥ ಭಾಗ್ಯ ತನ್ವಿ ಕೆನ್ನೆಗೆ ರಪ್ಪಂತ ಬಾರಿಸಿ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಅಮ್ಮಂದಿ ಇಲ್ಲಿ ಕುಸುಮ ಅವರು ಹಾಗೆ ಸುನಂದವ್ರು ಕೂಡ ತನ್ವಿ ವಿರುದ್ಧವಾಗಿ ವಿಚಾರ ಮಾಡ್ಕೋತಾರೆ. ಆ ಕಡೆ ಏನಪ್ಪ ಇದು, ಇನ್ನೂ ತನ್ವಿ ಕಾಲೇ ಮಾಡಲಿಲ್ವಲ್ಲ, ಮಾಡಬೇಕಿತ್ತಲ್ವ, ಅಯ್ಯೋ ನಮ್ಮಮ್ಮ ನಂಗೆ ಹೊಡೆದ್ಬಿಟ್ರು ಬೈದ್ಬಿಟ್ರು ಅಂತ ಖಂಡಿತವಾಗ್ಲೂ ಈ ರೀತಿ ಏನೋ ಆಗಿರತ್ತೆ ಅಂತಾನೆ ಶ್ರೇಷ್ಠ ಅನ್ಕೋತಿರ್ತಾಳೆ. ನಂತರ ಅತ್ತ ಕಡೆ ಆದೇಶ್ವರವರು ಕುಸುಮ ಅವ್ರಿಗೆ ಕಾಲ್ ಮಾಡ್ತಾರೆ. ಕುಸುಮ ಅವ್ರಿಗೆ ಕಾಲ್ ಮಾಡಿ ನಾನು ಇವಾಗ ಮನೆಗೆ ಬರಲ್ಲ ಅಂದಾಗ ಬೇಡ ಬೇಡ, ಮನೆ ಪರಿಸ್ಥಿತಿ ಸರಿ ಇಲ್ಲ, ಈ ರೀತಿ ತನ್ವಿ ಕಾಲೇಜ್ಗೆ ಅಂತ ಹೋಗಿ ಸಸ್ಪೆಂಡ್ ಆಗಿದ್ದು ಆ ವಿಷಯ ಭಾಗ್ಯ ಗೊತ್ತಾಗಿ ಕೋಪ ಮಾಡಿಕೊಂಡು ಕೆನ್ನೆಗೆ ಬಾರಿಸಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ಆದೇಶ್ವರ ಅಯ್ಯೋ ಅದೆಲ್ಲ ಕಾಮನ್ ಅಲ್ವಾ ಗಿಡದ್ದು, ಈ ಟೈಮೆಲ್ಲ ಆಗತ್ತೆ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಹೊಡೆಯೋದ, ತಾಳ್ಮೆಗೆ ಭೂಷಣಪ್ರಾಯ ಆಗಿದ್ದಂತಹ ಭಾಗ್ಯವರು ಇಷ್ಟು ಕೋಪ ಮಾಡ್ಕೊಳ್ಳೋಕೆ ಸಾಧ್ಯನಾ, ಖಂಡಿತ ಹೇಗಪ್ಪ ಇದು ಅಂತ ಆದೇಶ್ವರ ಅನ್ಕೋತಾರೆ. ಅವಳು ಕೋಪ ಮಾಡ್ಕೊಂಡಿದ್ದಾಳೆ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ಅರ್ಥ ಇರತ್ತೆ ಅಂತ ಕುಸುಮ ಕೂಡ ಹೇಳ್ತಾರೆ. ಇತ್ತ ಕಡೆ ಪೂಜಾ ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೋತಿದ್ದಾಳೆ ಹನಿಮೂನ್ಗೆ ಹೋಗೋದಕ್ಕೆ. ಆ ಕಡೆ ಕಿಶನ್ ಬಂದಿದ್ದೆ, ಏನಿದು ಈಗಲೇ ಪ್ಯಾಕ್ ಮಾಡ್ಕೋತಿದ್ಯಾ, ನಾವು ಹೋಗ್ತಿರೋದು ನಾಳೆ ಅಲ್ವಾ ಅಂದಾಗ ನಾಳೆ ಅಂದ ಮಾತ್ರಕ್ಕೆ ಪ್ಯಾಕ್ ಮಾಡ್ಕೊಳ್ದೆ ಇರಬಾರ್ದಾ, ನಮಗೆ ನಾಳೆ ತನಕ ಕೂಡ ಸಾಕಾಗೋದಿಲ್ಲ, ಅಷ್ಟು ಟೈಮ್ ಬೇಕು, ಹುಡುಗಿರ ಕೆಲಸ ಅಂದರೆ ಅಷ್ಟು ಸುಲಭ ಅನ್ಕೊಂಡ್ಬಿಟ್ಟಿದ್ಯಾ ಅಂದಾಗ ಹೌದೌದು ಅದು ಏನು ರೆಡಿ ಆಗ್ತಿರೋ ಅಯ್ಯೋ ಶಿವ ಹಾಗೆ ಹೀಗೆ ಅಂತ ಕಿಶನ್ ಹೇಳ್ತಾರೆ. ಸರಿ ನಿನ್ನ ಬಟ್ಟೆ ಕೂಡ ಪ್ಯಾಕ್ ಮಾಡ್ತೀನಿ ಕೊಡು ಅಂತ ಹೇಳಿದಾಗ ಅಯ್ಯೋ ಮನೆಯವ್ರಿಗೆ ವಿಷಯ ಹೇಳ್ಬಿಡ್ಬೇಕಲ್ವ, ನಾಳೆ ಹೇಳಿದ್ರೆ ತಪ್ಪಾಗತ್ತೆ ಅಂತ ಕಿಶನ್ ಹೇಳಿದಾಗ ಸರಿ ಆಯಿತು ಬಾ ಹೋಗಿ ವಿಷಯ ಹೇಳೋಣ ಅಂತ ಪೂಜೆ ಮತ್ತು ಕಿಶನ್ ಅಪ್ಪನ ಹತ್ರ ಬರ್ತಾರೆ. ಅಲ್ಲೇ ಕನಕ ಕೂಡ ಕೂತ್ಕೊಂಡಿರ್ತಾಳೆ. ಆ ಕಡೆ ಅಪ್ಪನ ಹತ್ರ ಅಪ್ಪ ನಾಳೆ ನಾವು ಚಿಕ್ಕಮಂಗ್ಳೂರ್ಗೆ ಹೋಗ್ತಿದ್ದೀವಿ ಅಂದಾಗ ಯಾಕೋ ಚಿಕ್ಕಮಂಗ್ಳೂರ್ಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಈ ಕಡೆ ಏನು ಹೇಳಬೇಕು ಅಂತ ಕಿಶನ್ ಗೊತ್ತಾಗೋದಿಲ್ಲ. ಗೊತ್ತಿದೆ ಬಿಡು ಹನಿಮೂನ್ಗೆ ಹೋಗ್ತಿದ್ಯಾ, ಪರವಾಗಿಲ್ಲ ಪರವಾಗಿಲ್ಲ ಫಾರಿನ್ಗೆಲ್ಲ ಹೋಗ್ತೀಯಾ ಅಂದ್ಕೊಂಡೆ, ಚಿಕ್ಕಮಗಳೂರು ಒಳ್ಳೆ ಜಾಗಕ್ಕೆ ಹೋಗ್ತಿದ್ಯಾ, ಹೋಗಿ ಬನ್ನಿ ಅಂತಾರೆ. ಈ ಮಾತನ್ನು ಕೇಳಿದೆ ಕನಿಕಾ ಕೋಪ ಮಾಡಿಕೊಂಡು ಹೋಗೇ ಬಿಡ್ತಾಳೆ. ಈ ಕಡೆ ಪೂಜಾ ಅನ್ಕೋತಾಳೆ, ಅಯ್ಯೋ ಕನಿಕಾ ಉರಿಸ್ಬೇಕು ಅಂತ ಅನ್ಕೊಂಡ್ರೆ ಏನಪ್ಪ ಇದು ಹೊರಟೇ ಬಿಟ್ಲಲ್ಲ ಅಂತ ಪೂಜಾ ಅನ್ಕೊಂಡಿದ್ದ. ಈ ಕಡೆ ಕಿಶನ್ ಮತ್ತು ಪೂಜಾ ರೂಮಿಗೆ ಬರ್ತಾರೆ. ಅಷ್ಟರಲ್ಲಿ ಕನಿಕಾ ರೂಮ್ ಹೊರಗಡೆ ನಿಂತಿರುವುದು ಗೊತ್ತಾಗ್ಬಿಡತ್ತೆ ಪೂಜಾಗೆ. ಗೊತ್ತಾಗಿದ್ದೆ ತಡ ಉರಿಸ್ಲೇಬೇಕು ಅಂತ ಹೇಳಿ ಕಿಶೋರ್ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನೀನು ಅಪ್ಕೊಂಡು ಮುತ್ತು ಕೊಡಬೇಕು ಅನಿಸ್ತಿದೆ ಅಂತ ಹೇಳಿದ್ದೆ. ಮುತ್ತು ಕೊಡೋಕೆ ಶುರು ಮಾಡ್ತಾಳೆ, ಅಪ್ಕೋತಾಳೆ. ಏನಪ್ಪ ಇದು ನಾನು ಹೆಂಡತಿ ಇಷ್ಟು ರೊಮ್ಯಾಂಟಿಕ್ ಆಗಿಬಿಟ್ಲಲ್ಲ ಅಂತ ಹೇಳಿ ಕಿಶನ್ ಕೂಡ ಅನ್ಕೋತಿದ್ದಾರೆ. ಇದು ಯಾವ್ದನ್ನ ಕೂಡ ನೋಡಿ ಸಹಿಸೋಕ್ಕಾಗ್ದಿರೋ ಕನಿಕಾ ಅಲ್ಲಿಂದ ಹೊರಟು ಹೋಗೇ ಬಿಡ್ತಾಳೆ. ತದನಂತರ ಈ ಕಡೆ ಶ್ರೇಷ್ಠ ಮತ್ತು ಕನಿಕಾ ಇಬ್ಬರು ಕೂಡ ಭೇಟಿ ಆಗ್ತಿದ್ದಾರೆ. ಶ್ರೇಷ್ಠ ಕನಿಕಾಗೆ ಕಾಲ್ ಮಾಡಿದ, ಕನಿಕಾ ನಾನು ನಿನ್ನ ಭೇಟಿ ಆಗಬೇಕು ಅಂತ ಹೇಳಿ ಒಂದು ಹೋಟೆಲ್ಗೆ ಕರ್ಸ್ಕೊಂಡಿದ್ದಾರೆ. ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ತನ್ವಿ ಬಂದ್ಬಿಟ್ಟು ತನ್ನ ಅಜ್ಜಿಯಂದಿರ ಹತ್ರ, ಏನಿದು ಅಜ್ಜಿ, ನೀವು ಯಾರೂ ಕೂಡ ನನ್ನ ಪರವಾಗಿ ಮಾತೇ ಆಡಲಿಲ್ಲ ಅಲ್ವಾ? ನಿನ್ನೆ ಅಮ್ಮ ನಿಮ್ಮ ಕಣ್ಮುಂದೆನೇ ನನ್ಗೆ ಹೊಡೆದ್ಲು, ಆದರೆ ಯಾರಾದರೂ ಪ್ರಶ್ನೆ ಮಾಡಿದ್ರ ನೀವು ಅಂದಾಗ ನಿಮ್ಮಮ್ಮ ಹೊಡೆದಿದ್ದಾಳೆ ಅಂದರೆ ನಿಂಗೆ ಸರಿಯಾಗಿ ಹೊಡೆದಿರ್ತಾಳೆ, ನೀನು ಮಾಡಿರೋ ತಪ್ಪಿಗೆ ಅಂತ ಹೇಳ್ತಾರೆ. ಹೌದೌದು, ಯಾವಾಗಲೂ ನೀವು ಅಮ್ಮನ ಪರವಾಗಿ ಮಾತಾಡೋದಲ್ವ, ನೀವು ಯಾವತ್ತು ನನ್ನ ಪರವಾಗಿ ಮಾತಾಡಿದ್ರೆ ಅಮ್ಮ ಏನೇ ಮಾಡಿದ್ರು ಸರಿ ಅಲ್ವಾ ನಿಮಗೆ ಅಂತೆಲ್ಲ ತನ್ವಿ ಹೇಳ್ತಿರ್ತಾರೆ. ಭಾಗ್ಯ ಏನನ್ನ ಕೂಡ ಮಾತನಾಡೋದಿಲ್ಲ. ಈ ಕಡೆ ನಾನು ಕಾಲೇಜ್ಗೆ ಹೋಗೋದೆಲ್ಲ ಬಿಟ್ಬಿಡಿ, ಹಾಗೆ ಹೀಗೆ ಅಂತ ತನ್ವಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಆದೀಶ್ವರ್ ಬರ್ತಾರೆ. ಆದೀಶ್ವರ್ ಬರ್ತಿದ್ದ ಹಾಗೆಯೇ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಬಟ್ ಸುನಂದವ್ರಿಗಂತೂ ಆದೀಶ್ವರ್ ಬಂದಿದ್ದೇ ಆಗೋದಿಲ್ಲ. ಏನಿದ್ರು ಇವ್ನಿಗೇನು ಮಾಡೋ ಕೆಲಸ ಇಲ್ವಾ, ಬಂದ್ರಂದರೆ ಇಲ್ಲಿಗೆ ಬಂದ್ಬಿಡ್ತಾನಲ್ಲ ಅಂತ ಅನ್ಕೋತಿದ್ದಾರೆ. ಏನಿದು ನಿಮ್ಗೇನು ಮಾಡೋ ಕೆಲಸ ಇಲ್ವಾ ಅಂತಾನೆ ಸುನಂದವ್ರು ಕೇಳ್ತಾರೆ. ಏನು ಕೇಳಿದ್ರಿ ಅಂತ ಆದೀಶ್ವರ್ ಕೇಳಿದ್ದಕ್ಕೆ ನಿಮಗೆ ಕೆಲಸ ಇರಲಿಲ್ವಾ, ಬ್ಯುಸಿ ಇರಲಿಲ್ವಾ, ಇಲ್ಲಿ ತನಕ ಬಂದಿದ್ರಲ್ವಾ ಅಂತ ಕೇಳಿದೆ ಅಂತ ಒಳ್ಳೆ ರೀತಿಯಲ್ಲೇ ಕೇಳ್ಬಿಡ್ತಾರೆ ಸುನಂದವರು. ಇಲ್ಲ, ಗೆಳತಿ ಕರ್ತಿದ್ರು ಅದಕ್ಕೋಸ್ಕರ ಬಂದೆ. ಏನಿದು ಭಾಗ್ಯ ಅವರೇ, ಮಕ್ಕಳು ಈ ಒಂದು ಏಜಲ್ಲಿ ಈ ರೀತಿ ಆಗೋದೆಲ್ಲ ಸಾಮಾನ್ಯ ಅಲ್ವಾ, ಕಾಲೇಜ್ಗೆ ಹೋಗಿಲ್ಲ ಅಂದ ಮಾತ್ರಕ್ಕೆ ಈ ರೀತಿ ಎಲ್ಲ ಹೊಡೆಯೋದು ಎಷ್ಟು ಸರಿ ಅಂತ ಆದೀಶ್ವರ್ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಕುಸುಮ ಅವರು ಸನ್ನೆ ಮಾಡ್ತಿದ್ದಾರೆ, ಬೇಡ ಸುಮ್ಮನಿರು, ಆ ಭಾಗ್ಯ ಕೋಪ ಕಡಿಮೆ ಆಗಿಲ್ಲ ಅಂತ. ಹಾಗಾಗಿ ಆದೀಶ್ವರ್ ಕೂಡ ಸೈಲೆಂಟ್ ಆಗ್ತಿದ್ದಾರೆ. ಇತ್ತ ಕಡೆ ಕನಿಕಾ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಒಂದು ಆಫೀಸಲ್ಲಿ ಭೇಟಿ ಮಾಡ್ತಾರೆ. ಆಫೀಸಲ್ಲಿ ಭೇಟಿ ಮಾಡಿದೆ, ನೋಡು ಕನಿಕಾ, ಆ ಭಾಗ್ಯ ಒಂದು ಟ್ರಸ್ಟಲ್ಲಿ ಸೇರ್ಕೊಂಡಿದ್ದಾಳೆ, ಅವಳು ಯಾವುದೇ ಕಾರಣಕ್ಕೂ ಅಲ್ಲಿ ನೆಮ್ಮದಿ ಆಗಿರಬಾರ್ದು, ನನ್ನನ್ನು ಕೂಡ ಆ ಟ್ರಸ್ಟಲ್ಲಿ ಜಾಯಿನ್ ಮಾಡಿಸು, ಅವಳ ಅಸಿಸ್ಟೆಂಟ್ ಆದರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಕೂಡ ನಾನು ಅವಳ ಕೆಲಸ ಆಗಬಾರ್ದು, ನಿನ್ನ ಪರವಾಗಿ ಕೆಲಸ ಮಾಡ್ತೀನಿ, ಅವಳಿಗೆ ಹೇಗೆ ಗೋಳೈಕೋತೀನಿ ನೋಡ್ತಾರೋ ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ದಾಗೆ ಕನಿಕಾ ಕೂಡ ಡೀಲ್ ಅಂತ ಹೇಳಿ ಒಪ್ಕೋತಾಳೆ. ಕೊನೆಗೂ ಇಲ್ಲಿ ಶ್ರೇಷ್ಠ ಭಾಗ್ಯ ಕೈ ಕೆಳಗಡೆ ಕೆಲಸಕ್ಕೆ ಜಾಯಿನ್ ಆಗ್ತಿದ್ದಾರೆ. ಇದರ ಜೊತೆಗೆ ತನ್ನ ಮಗಳನ್ನ ಹಾದಿ ತಪ್ಪಿಸೋಕೆ ಮುಂದಾದಂಥ ಶ್ರೇಷ್ಠಗೆ ಖಡಕ್ಕಾಗಿ ಭಾಗ್ಯ ಪಾಠ ಕಲಿಸೋಕೆ ನಿರ್ಧಾರ ಮಾಡ್ತಿದ್ದಾರೆ. ಹಾಗಾದರೆ ಏನಾಗುತ್ತೆ, ಶ್ರೇಷ್ಠ ಮನೆಗೆ ಹೋಗಿದ್ದೆ ಶ್ರೇಷ್ಠ ತಾಂಡವ್ಗೆ ಖಡಕ್ಕಾಗಿ ಬುದ್ಧಿ ಕಲಿಸ್ತಾರ ಭಾಗ್ಯ. ಜೊತೆಗೆ ಇಲ್ಲಿ ಭಾಗ್ಯ ಕೆಲಸ ಹಾಳು ಮಾಡಬೇಕು ಅನ್ನೋ ಕಾರಣಕ್ಕೆ ಶ್ರೇಷ್ಠ ಭಾಗ್ಯ ಜೊತೆ ಕೆಲಸಕ್ಕೆ ಸೇರ್ಕೋತಿದ್ದಾರೆ. ಹಾಗಾದರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.